ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮತ್ತೊಂದು ಅವಧಿಗೆ ಮೋದಿ ಮೋದಿಗೆ ಆರ್ ಎಸ್ ಎಸ್ ದೊಡ್ಡ ಬಲವನ್ನೇ ಕೊಡ್ತಾ ಇದೆ. ಈಗ ಜಾಗತಿಕವಾಗಿ ಮೋದಿ ಬಲ ದುಪ್ಪಟ್ಟಾಗಿರೋ ಹೊತ್ತಲ್ಲಿ, ಜಾಗತಿಕ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಮೋದಿ ಕೊಡುಗೆ ಬಹಳ ಪರಿಣಾಮಕಾರಿಯಾಗಿರೋ ಹೊತ್ತಲ್ಲಿ, ಜಗತ್ತೇ ಹುಬ್ಬೇರಿಸಿ ಭಾರತದತ್ತ ನೋಡ್ತಿರೋ ಹೊತ್ತಲ್ಲಿ ಆರ್ ಎಸ್ ಎಸ್ ಈಗ ಮೋದಿಗೆ ಆನೆ ಬಲವನ್ನೇ ಕೊಡ್ತಾ ಇದೆ. ಏನು ಹಾಗಾದರೆ ರಾಷ್ಟ್ರ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡಿರುವ ಈ ಬೆಳವಣಿಗೆ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇತ್ತೀಚಿನ ಜಾಗತಿಕ ಬೆಳವಣಿಗೆಗಳನ್ನು ನೋಡಿದ್ರೆ ರಾಜತಾಂತ್ರಿಕವಾಗಿ ಮತ್ತು ಭಾರತದ ವಿದೇಶಾಂಗ ನೀತಿ ಯಾವ ರೀತಿ ಚತುರತೆಯಿಂದ ಜಗತ್ತನ್ನು ಗೆದ್ದಿದೆ ಅನ್ನೋದನ್ನು ಗಮನಿಸಿದ್ರೆ ಭಾರತಕ್ಕೆ ಆ ನಿಟ್ಟಿನಲ್ಲಂತೂ ದೊಡ್ಡ ಬಲ ಸಿಕ್ಕಿದೆ. ಅದಕ್ಕೆ ಬಲಿಷ್ಠ ರಾಷ್ಟ್ರಗಳೇ ಹುಬ್ಬೇರಿಸಿವೆ. ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ಇತ್ತೀಚೆಗಷ್ಟೇ ಪುಟಿನ್ ಟ್ರಂಪ್ ಮತ್ತು ಮೋದಿಗೆ ವಿಶೇಷವಾದ ಧನ್ಯವಾದಗಳನ್ನು ತಿಳಿಸಿದ್ರು. ಈಗ ತಾತ್ಕಾಲಿಕವಾಗಂತೂ ಯುಕ್ರೇನ್ ರಷ್ಯಾ ನಡುವಿನ ಯುದ್ಧ ಸಮಾಪ್ತಿಯಾಗಿದೆ. ಆ ಪರಿಸ್ಥಿತಿ ಮುಂದುವರಿಬಹುದು. ಇನ್ನು ಈ ಸಮಸ್ಯೆ ಬಹುತೇಕ ಬಗೆಹರಿದಂತೆಯೇ ಅಂತ ಹೇಳಲಾಗ್ತಾ ಇದ್ದು, ಓಪನ್ ಆಗಿ ವಿದೇಶದ ಸಚಿವರೇ ಮೋದಿ ಎಷ್ಟು ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದನ್ನು ಹೇಳಿದ್ರು. ರಷ್ಯಾ ಅಣುಬಾಂಬ್ ಹಾಕೋದಕ್ಕೆ ಇನ್ನೇನು ಕಂಪ್ಲೀಟ್ ರೆಡಿ ಅನ್ನೋ ಪರಿಸ್ಥಿತಿಗೆ ಬಂದು ನಿಂತಿತ್ತು. ಆಗ ಅದನ್ನು ತಡೆದವರು ಮೋದಿ ಅನ್ನುವ ಬಿಗ್ ಸೀಕ್ರೆಟನ್ನು ಯುಕ್ರೇನ್ನ ಪಕ್ಕದ ರಾಷ್ಟ್ರ ಪೋಲೆಂಡ್ನ ಮಿನಿಸ್ಟರ್ ಸಿಡಿಸಿದ್ರು. ಸೊ ಈ ಜಗತ್ತಿಗೆ ಸಮಸ್ಯೆ ಆಗ್ತಿತ್ತು, ಅದು ಒಂದು ರಾಷ್ಟ್ರಕ್ಕಲ್ಲ. Chain link, food supply chain ಯಾವ ರೀತಿ ಸಮಸ್ಯೆ ಆಗಿದೆ ಈ ಯುದ್ಧದಿಂದ ಅನ್ನೋದನ್ನು ನೋಡಿದ್ದೀವಿ. ಇನ್ನು ಅಣು ಬಾಂಬ್ ಪ್ರಯೋಗ ಆದರೆ ಅದರ ಪರಿಣಾಮವನ್ನು ಎಲ್ಲರೂ ಅನುಭವಿಸ್ಬೇಕಿತ್ತು. ಅದು ಅರಗಿಸ್ಕೊಳ್ಳಲಾಗದಂಥ ಒಂದು ಘಟನೆ ಆಗ್ತಿತ್ತು. ಆರಂಭದಿಂದ ನೋಡ್ಕೊಂಡು ಬಂದ್ವಿ ನಾವು. ಮೋದಿ ಒಂದು ಕ್ಲಿಯರ್ ಮೆಸೇಜ್ ಕೊಡ್ತಾ ಬಂದರು, ಭಾರತ ತಟಸ್ಥ ಅಲ್ವೇ ಅಲ್ಲ ಯುದ್ಧ ಅಂತ ಬಂದಾಗ ನಾವು ಶಾಂತಿಯ ಪರ ಅನ್ನೋ ಕ್ಲಿಯರ್ ಮೆಸೇಜ್ ಕೊಡ್ತಾ ಇದ್ರು. ರಷ್ಯಾಗೆ ಇದು ಯುದ್ಧದ ಯುಗವೇ ಅಲ್ಲ, ಇದು ಅಭಿವೃದ್ಧಿಯ ಯುಗ, ಕೈ ಕೈ ಜೋಡಿಸಿ ನಡೆಯುವಂಥ ಸಮಯ ಇದು ಅಂತ ಪಾಠ ಮಾಡಿದ ನೆನಪಿದೆ. ಏಕಕಾಲಕ್ಕೆ ಯುಕ್ರೇನ್ ನಾಯಕನ ಜೊತೆಗೂ ಮಾತನಾಡಿ, ರಷ್ಯಾ ಪುಟಿನ್ ಜೊತೆಗೂ ಮಾತಾಡಿ, ಇದನ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ತಲುಪಿಸುವಂಥ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದು ಕೂಡ ನೋಡಿದ್ವಿ ನಾವು. ಕೊನೆಗೆ ಟ್ರಂಪ್ ಮೋದಿ ಮಾತುಕತೆ ಆಯಿತು, ಅದರ ಬೆನ್ನಲ್ಲೇ ಪುಟಿನ್ ಜೊತೆ ಟ್ರಂಪ್ ಮಾತಾಡುವಂತಾಯಿತು. ಕೊನೆಗೆ ಇದೆಲ್ಲ ಸಮಾಪ್ತಿ ಆಗೋದಿಕ್ಕೆ ಮೋದಿ ಅತಿ ದೊಡ್ಡ ಪಾತ್ರವನ್ನು ವಹಿಸಿದ್ದಾರೆ ಅಂತ ಜಗತ್ತೇ ಒಪ್ಕೊಳ್ತಾ ಇದೆ. ಇದು ಸಣ್ಣ ವಿಷಯ ಅಲ್ಲ. ರಷ್ಯಾ ಯುಕ್ರೇನ್ ವಾರ್ ಅನ್ನೋದು ಜಗತ್ತನ್ನೇ ನಡುಗಿಸಿರೋ ಹೊತ್ತಲ್ಲಿ ಇಷ್ಟು ದೊಡ್ಡ ಪಾತ್ರ ವಹಿಸಿದ್ದು ಭಾರತ ಅನ್ನೋದು, ಅದು ಮೋದಿ ಕಾರಣದಿಂದ ಸಾಧ್ಯವಾಯಿತು ಅಂತಾನೆ ಅಲ್ವಾ ಹೇಳ್ತಾ ಇರೋದು. ಈ ರೀತಿ ದೇಶದ ಬೆಳವಣಿಗೆ ವಿಚಾರದಲ್ಲಿರಬಹುದು, ಆರ್ಥಿಕವಾಗಿ ನಾವು ಅತಿವೇಗವಾಗಿ ಬೆಳೀತಾ ಇದ್ದೀವಿ. ಕೆಲವೇ ಕೆಲವು ವರ್ಷಗಳಲ್ಲಿ, ತುಂಬ ದಿನ ಬಾಕಿ ಇಲ್ಲ ಅದಕ್ಕೆ, ಟಾಪ್ ತ್ರೀ ಆರ್ಥಿಕ ಬಲಿಷ್ಠ ಆರ್ಥಿಕ ರಾಷ್ಟ್ರವಾಗಿ ನಾವು ಅಭಿವೃದ್ಧಿ ಹೊಂದಲಿದ್ದೀವಿ ಅನ್ನುವಂಥ ಪ್ರೆಡಿಕ್ಷನ್ಗಳು ಬರ್ತಾ ಇದ್ದಾವೆ. ಬೆಳವಣಿಗೆಯಲ್ಲಿ ನಾವು ಯಾವುದೇ ಜಗತ್ತಿನ ಬೇರೆ ಬೇರೆ ಅಡ್ಡ ಪರಿಣಾಮಗಳನ್ನು ಮೆಟ್ಟಿ ನಿಂತು ಮುಂದೆ ಸಾಗ್ತಾ ಇದ್ದೀವಿ. ಹಾಗಾಗಿ ಮೋದಿ ನಾಯಕತ್ವ ಭಾರತಕ್ಕೆ ಅನಿವಾರ್ಯ ಅನ್ನೋ ಮಟ್ಟಿಗೊಂದು ಅಭಿಪ್ರಾಯ ಜಾಗತಿಕವಾಗಿ ವ್ಯಕ್ತವಾಗ್ತಿದೆ. ಇಲ್ಲಿ ಏನು, ಇಲ್ಲಿ ಪಕ್ಷದ ಒಳಗಡೆನೆ ಇಷ್ಟು ದಿನ ಮೋದಿ ಇನ್ನೇನು ಇಳದೇ ಬಿಡ್ತಾರೆ ಎರಡೂವರೆ ವರ್ಷಕ್ಕೆ, ಅವರಿಗೆ ಎಪ್ಪತ್ತೈದು ವರ್ಷ ಆಯಿತು, ಇಂಥ ಮಾತುಗಳು ಕೇಳಿ ಬರ್ತಿದ್ವಲ್ಲ. ಓಪನ್ ಆಗಿ ಸುಬ್ರಹ್ಮಣ್ಯನ್ ಸ್ವಾಮಿ ಅಂಥವ್ರು ಹೇಳೇ ಬಿಟ್ಟಿದ್ದಾರೆ, ಅವರಾಗೆ ಇಳಿದ್ರು ಒಳ್ಳೇದು, ಇಲ್ಲ ಇಳಿಸತ್ತೆ, ಆರ್ ಎಸ್ ಎಸ್ ಇಳಿಸತ್ತೆ ಅನ್ನೋ ರೀತಿಯ ಸ್ಟೇಟ್ಮೆಂಟ್ಗಳು ಬಂದು. ಆದರೆ ಈಗ ಆಗ್ತಿರೋದೇ ಬೇರೆ. ಆರ್ ಎಸ್ ಎಸ್ ಮೋದಿಗೆ ಆನೆ ಬಲವನ್ನೇ ಕೊಡ್ತಾ ಇದೆ. ಯಾವ ರೀತಿ ಅಂತ ಕೇಳಿದ್ರೆ, ಇದೇ ಮಾರ್ಚ್ ಮೂವತ್ತನೇ ತಾರೀಕು ಮೋದಿ ಆರ್ ಎಸ್ ಎಸ್ನ ಕೇಂದ್ರ ಕಚೇರಿಗೆ ನಾಗ್ಪುರಕ್ಕೆ ಭೇಟಿ ಕೊಡ್ತಿರೋದು ಮಾತ್ರ ಒಂದು ದೊಡ್ಡ ಘಟನೆ ಅಂತಾನೆ ಪರಿಗಣಿಸಲ್ಪಟ್ಟಿದೆ. ಅದು ರಾಷ್ಟ್ರ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡಿರೋದಕ್ಕೆ ಕಾರಣಗಳಿವೆ. ನೋಡಿ, ಲೋಕಸಭಾ ಚುನಾವಣೆಯಲ್ಲಿ ಸಮಸ್ಯೆ ಆಗಿತ್ತು, ಅದರ ಎಫೆಕ್ಟ್ ನಂಬರಲ್ಲೂ ಕಾಣಿಸ್ತು. ಆರ್ ಎಸ್ ಎಸ್ ಬಿಜೆಪಿಯ ಜಟಾಪಟಿಯಿಂದ ಬಿಜೆಪಿಗೆ ಲಾಸ್ ಆಯಿತು, ಅದು ಕ್ಲಿಯರ್ ಆಯಿತು. ಆದರೆ ಅದಾದ ಬಳಿಕ ಪ್ಯಾಚಪ್ ವರ್ಕ್ ನಡೀತು. ಎಂತೆಂಥ ಹೇಳಿಕೆಗಳು ಬಂದವು. ಮೋದಿಗೆ ಡೈರೆಕ್ಟಾಗಿ ಕ್ಷಿಪಣಿ ಉಡಾಯಿಸಿದ್ರು ಮೋಹನ್ ಭಾಗವತ್ ಅವರು ಅನ್ನೋದು ಕ್ಲಿಯರ್ ಆಯಿತು. ಸೂಪರ್ ಮ್ಯಾನ್ ಆಗೋಕೆ ಹೊರಟವರು, ತಮ್ಮನ್ನೇ ತಾವು ದೇವರು ಅಂದುಕೊಂಡವರು, ತಮ್ಮ ಭವಿಷ್ಯವನ್ನೇ ಅರಿತಿಲ್ಲ ಪಾಪ, ಏನಾಗ್ತಿದೆ ಮಣಿಪುರದಲ್ಲಿ ಅನ್ನೋ ಪ್ರಶ್ನೆ ಸಿಡಿತು. ಇಂತಹ ಹತ್ತು ಹಲವು ಕ್ಷಿಪಣಿಗಳನ್ನು ಉಡಾಯಿಸ್ತು ಆರ್ ಎಸ್ ಎಸ್ ನೇರ ನೇರ ಮೋದಿ ಕಡೆಗೆ, ಎಲ್ಲ ಗೊತ್ತಾಯಿತು. ಆಮೇಲೆ ಸ್ವಲ್ಪ ಸಮಸ್ಯೆ ಬಗೆಹರಿಸಿಕೊಳ್ಳುವತ್ತ ಗಮನ ಹರಿಸಿದ್ರು ಮೋದಿ, ಅದು ಕೂಡ ಸ್ಪಷ್ಟವಾಗಿ ಕಾಣಿಸ್ತು. ಈಗ ಮೊನ್ನೆ ಪಾಡ್ಕಾಸ್ಟಲ್ಲಿ ಅಮೆರಿಕನ್ ಪಾಡ್ಕಾಸ್ಟರ್ ಜೊತೆ ಮಾತನಾಡಿದಾಗ ಮೋದಿ ಓಪನ್ ಆಗಿ ಏನು ಹೇಳಿದ್ರು, ನಾನು ಮನುಷ್ಯನೇ, ನನ್ನಿಂದನೂ ತಪ್ಪುಗಳಾಗಿರಬಹುದು ಅಂದರು. ಮೋದಿ ತಾನು ದೇವತಾ ಮನುಷ್ಯ ಅನ್ನೋ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿದ್ದು ಎಲೆಕ್ಷನ್ ಪ್ರಚಾರದಲ್ಲಿ ಆರ್ ಎಸ್ ಎಸ್ ಕಣ್ಣು ಕೆಂಪಾಗೋ ಕಾರಣ ಆಗಿತ್ತು. ಅದನ್ನು ತನ್ನನ್ನು ತಾನು ದೇವರು ಅಂದುಕೊಂಡವರು ಅಂತ ಹೋದಲ್ಲಿ ಬಂದಲ್ಲಿ ಮೋಹನ್ ಭಾಗವತ್ ಅವರು ಕೌಂಟರ್ ಕೊಟ್ಕೊಂಡು ಬಂದಿದ್ದು ನೋಡಿದ್ವಿ. ಆದರೆ ನಾನು ಮನುಷ್ಯನೇ, ನನ್ನಿಂದಲೂ ತಪ್ಪುಗಳಾಗಿರಬಹುದು ಅಂತ ಅದನ್ನು ಕರೆಕ್ಟ್ ಮಾಡಿಕೊಂಡ್ರು, ಆ ತಪ್ಪನ್ನು ಸರಿಪಡಿಸ್ಕೊಂಡ್ರು ಮೋದಿ. ಪಾಡ್ಕಾಸ್ಟಲ್ಲಿ ಅದು ಬಿಗ್ ಮೆಸೇಜ್. ಹಾಗೆ ನನ್ನನ್ನು ಈ ಹಂತಕ್ಕೆ ತರೋದಕ್ಕೆ ಆರ್ ಎಸ್ ಎಸ್ ಕಾರಣ, ನನ್ನ ಈ ವ್ಯಕ್ತಿತ್ವಕ್ಕೆ ನಾನು ಏನಾಗಿದ್ದೀನೋ ಅದಕ್ಕೆ ಆರ್ ಎಸ್ ಎಸ್ ಕಾರಣ ಅನ್ನೋದನ್ನು ಬಹಳ ಮುಕ್ತವಾಗಿ ಹೇಳ್ಕೊಂಡ್ರು. ಅದು ರಾಷ್ಟ್ರವ್ಯಾಪಿ ಮತ್ತು ಜಗತ್ತಿನಾದ್ಯಂತ ಚರ್ಚೆ ಆಯಿತು. ಮೋದಿ ಆರ್ ಎಸ್ ಎಸ್ಗೆ ಕಂಪ್ಲೀಟ್ ಕ್ರೆಡಿಟನ್ನು ಕೊಟ್ಟಿರೋದು. ಹಾಗಾಗಿ ನಾನೇ ಎಲ್ಲ ಅಥವಾ ಸ್ವಯಂಭೂ ಅನ್ನೋ ರೀತಿಯಲ್ಲಿ ಮೋದಿ ಅಂದುಕೊಂಡಿಲ್ಲ, ಮೋದಿ ಆರ್ ಎಸ್ ಎಸ್ ಅನ್ನು ಹತ್ತಿದ ಏಣಿಯನ್ನು ಮರೆತಿಲ್ಲ ಅನ್ನೋ ಮೆಸೇಜನ್ನು ತಲುಪಿಸಿದ್ರು ಮೋದಿ. ಹಾಗಾಗಿ ಈಗ R S S B J ಪಿಯ ನಡುವೆ ಎಲ್ಲವೂ ಸರಿ ಹೋಗುವ ಸಮಯ ಹತ್ತಿರ ಬಂತ. ಈಗ ಪ್ರಮುಖವಾಗಿ ಕಗ್ಗಂಟು ಅನ್ನಿಸ್ತಿರೋದು ರಾಷ್ಟ್ರಾಧ್ಯಕ್ಷರ ಆಯ್ಕೆ. ಆ ವಿಚಾರದಲ್ಲೂ ಕೂಡ ಈ ಮಾರ್ಚ್ ಮೂವತ್ತರಂದು ಮೋದಿ ಆರ್ ಎಸ್ ಎಸ್ ಭೇಟಿ ನಡೆಯತ್ತಲ್ಲ, ಅಂದರೆ ಮೋಹನ್ ಭಾಗವತ್ ಅವ್ರ ಜೊತೆಗೆ ಈ ಭೇಟಿ ಆಗುತ್ತಲ್ಲ, ಆ ಸಮಯದಲ್ಲಿಯೇ ಬಗೆಹರಿಯಲಿದೆ ಅಂತ ಹೇಳಲಾಗ್ತಾ ಇದೆ. ಸ್ವಲ್ಪ ಆರ್ ಎಸ್ ಎಸ್ ಹೇಳಿರೋದನ್ನು ಕನ್ಸಿಡರ್ ಮಾಡಿ ಜೊತೆಗೂಡಿ ಹೋಗೋಣ ಅನ್ನುವ ತೀರ್ಮಾನಕ್ಕೆ ಬರೋ ಥರ ಕಾಣಿಸ್ತಾ ಇದೆ. First prime minister to visit ಅಂತ ಹೇಳಲಾಗ್ತಿದೆ. ಬಟ್ ಆಲ್ರೆಡಿ ವಾಜಪೇಯಿ ಎಲ್ಲ ಭೇಟಿ ಮಾಡಿದ್ರು ಅನ್ನುವಂಥ ವಿವರಣೆಯೂ ಬರ್ತಾ ಇದೆ. ಏನೇ ಆಗಲಿ ಮೋದಿ ಆರ್ ಎಸ್ ಎಸ್ ಕೇಂದ್ರ ಕಚೇರಿಗೆ ಭೇಟಿ ಕೊಡ್ತಿರೋದು ಮಾತ್ರ ಬಹಳ ಮಹತ್ವದ್ದು. ಈಗ ಮೋಹನ್ ಭಾಗವತ್ ಅವರದ್ದು ಅವತ್ತೇ ಬೇರೆ ಕಾರ್ಯಕ್ರಮ ನಿಗದಿಯಾಗಿತ್ತು. ಅದು ಸಿಕ್ಕಾಪಟ್ಟೆ ರಾಂಗ್ ಮೆಸೇಜ್ ಪಾಸ್ ಆಗ್ತಿತ್ತು. ಹಂಗಾಗ್ಬಿಟ್ಟಿದೆ, ಮೋದಿ ಹೋದಾಗ ಅವರು ಇನ್ನೊಂದು ಕಡೆ ಹೋದರು ಅನ್ನೋದು. ಆದರೆ ಕ್ಯಾನ್ಸಲ್ ಮಾಡಿ ಈಗ ಮೋಹನ್ ಭಾಗವತ್ ಅವರು ಅಲ್ಲೇ ಉಳಿಯಲಿದ್ದಾರೆ ಅನ್ನೋದು ಕುತೂಹಲ. ಹಾಗಾಗಿ ಮೋದಿ ಈ ಅವಧಿಗಷ್ಟೇ ಅಲ್ಲ, ಮುಂದಿನ ಅವಧಿಗೂ ಕೂಡ ಕಂಟಿನ್ಯೂ ಆಗ್ತಾರೆ ಅನ್ನುವ ಸುಳಿವು ಇದು. ಯಾಕಂದರೆ ಅವರಿಗೆ ವಯಸ್ಸು ಅಥವಾ ಆರೋಗ್ಯ ಅಂತ ಬಂದಾಗ ನಲವತ್ತು ಐವತ್ತು ವರ್ಷದವ್ರಿಗೂ ಕೂಡ ನಾನೇನು ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ರಾಜಕಾರಣದಲ್ಲಿ ಯಾವ ರೀತಿ ಮಿಂಚಿನ ವೇಗದಲ್ಲಿ ಸಾಕ್ತಿದ್ದಾರೆ. ಹಗಲು ರಾತ್ರಿ ಅವರಷ್ಟು ನಮಗೆ ಕೆಲಸ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತ ಜೈಶಂಕರ್ ಅವರು, ಬೇರೆ ಬೇರೆ ಮಿನಿಸ್ಟರ್ಗಳೇ ಓಪನ್ ಆಗಿ ಹೇಳ್ಕೊಳ್ತಾರೆ. ಅವರು ಒಂದು ನಿಮಿಷವನ್ನೂ ವೇಸ್ಟ್ ಮಾಡಲ್ಲ, ಪ್ರಯಾಣ ಮಾಡ್ತಾನೆ ಹೇಗೆ ಸಮಯ ಎಲ್ಲ ಕವರ್ ಮಾಡ್ಕೊಳ್ತಾರೆ ಅಂತ ಬಣ್ಣಿಸಿದ್ದೆಲ್ಲ ನೋಡಿದ್ದೀವಿ. ಸೊ ಆರೋಗ್ಯ ಅಂತ ಬಂದಾಗ ಅವರು ಇನ್ನೂ ಫಿಟ್ ಆಗಿದ್ದಾರೆ. ಭಾರತಕ್ಕೆ ಮೋದಿ ನಾಯಕತ್ವ ಇನ್ನಷ್ಟು ಬೇಕು ಅಂತ ಆರ್ ಎಸ್ ಎಸ್ಗೂ ಅನಿಸಿದ್ದಲ್ಲಿ ಈ ಜಾಗತಿಕ ಬೆಳವಣಿಗೆಗಳ ಪರಿಣಾಮ ಮತ್ತು ಸಮಸ್ಯೆ ಎಲ್ಲ ಬಗೆಹರಿದು ಆರ್ ಎಸ್ ಎಸ್ ಕೂಡ ಒಪ್ಪುವಂತೆ ಕಾಣಿಸ್ತಾ ಇದ್ದು ಮೋದಿ ನಿರ್ಧಾರಗಳಿಗೆ ಬಲವನ್ನು ತುಂಬುತ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ಡಿಲಿಮಿಟೇಷನ್ ದಕ್ಷಿಣದ ರಾಜ್ಯಗಳ ನಾಯಕರು ಸಿಕ್ಕಾಪಟ್ಟೆ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಆದರೆ ಆರ್ ಎಸ್ ಎಸ್ ಇದೆಲ್ಲ ಒಡೆದು ಮನಸ್ಸನ್ನು ಉತ್ತರ ದಕ್ಷಿಣ ಅಂತ ಬೇರೆ ಮಾಡುವಂಥ ಪ್ರಯತ್ನ ಬಿಟ್ಟರೆ ಇನ್ನೇನು ಸಮಸ್ಯೆ ಆಗಲ್ಲ ಅಂತ ಮೋದಿಗೆ ಬಲವಾಗಿ ನಿಂತಿದೆ. ಇತ್ತೀಚೆಗಿನ ಹಲವು ಘಟನೆಗಳಲ್ಲಿ ನೋಡ್ತಾ ಇದ್ದೀವಿ, ಮಹಾರಾಷ್ಟ್ರ ಎಲೆಕ್ಷನ್ ಸಂಪೂರ್ಣ ಬಲವನ್ನು ಕೊಡ್ತು R S S B J ಪಿಗೆ. ಡೆಲ್ಲಿ ಎಲೆಕ್ಷನಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಆರ್ ಎಸ್ ಎಸ್ನ ಕೊಡುಗೆ ಇದೆ ಅಂತ ಹೇಳಲಾಗಿದೆ. ಹಾಗಾಗಿ ಮತ್ತೆ ಒಟ್ಟಿಗೆ ಕೆಲಸ ಮಾಡುವಂಥ ಮನಸ್ಥಿತಿ ಕಾಣಿಸ್ತಾ ಇರೋದ್ರಿಂದ ಮೋದಿ ಮತ್ತೊಂದು ಅವಧಿಗೆ ಫಿಕ್ಸ್ ಆಗ್ತಾರೆ, ಅದರ ಸಂಕೇತವೇ ಈ ಮೀಟಿಂಗ್ ಅಂತ ಹೇಳಲಾಗ್ತಾ ಇದೆ. ಸದ್ಯ ರಾಷ್ಟ್ರ ರಾಜಕಾರಣದಲ್ಲಿ ಇಂಥದ್ದೊಂದು ಚರ್ಚೆ ಶುರುವಾಗಿದೆ, ಕಾದು ನೋಡಬೇಕು. ಮಾಹಿತಿ ನಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.